You plus ನ್ಯೂಸ್ಗೆ ಸ್ವಾಗತ. ನಾನು ಕಿರಣ್. ಕರಾವಳಿಯ ಭೂತಾರಾಧನೆಗೆ ರಾಜ್ಯ ಸರ್ಕಾರದಿಂದ ಅವಮಾನ ವ್ಯಕ್ತವಾಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಶಾಲೆಯಲ್ಲಿ ಮನರಂಜನೆಗಾಗಿ ಭೂತಾರಾಧನೆಗೆ ಸರ್ಕಾರ ಸೂಚನೆಯನ್ನು ನೀಡಿದೆ. ಶಾಲೆಯಲ್ಲಿ ಮನರಂಜನೆ ಕಾರ್ಯಕ್ರಮದಲ್ಲಿ ಭೂತಾರಾಧನೆಯನ್ನ ಸೇರ್ಪಡೆ ಮಾಡಲಾಗಿದೆ. ಬೊಂಬೆಯಾಟ, ಕೋಲಾಟದ ಜೊತೆಗೆ ಭೂತಾರಾಧನೆ ಮಾಡಬೇಕು ಅನ್ನುವಂತಹ ಒಂದು ಆದೇಶವನ್ನ ಸರ್ಕಾರ ಆದೇಶ ವ್ಯಕ್ತಪಡಿಸಿದೆ. ಕರಾವಳಿಗರ ಏನು ಒಂದು ಅಸ್ಮಿತೆ ಏನಿದೆ ಅದಕ್ಕೆ ಧಕ್ಕೆ ತರುವಂಥ ಕೆಲಸ ಆಗಿದೆ. ವಿಭಿನ್ನ ಕಲೆ ಸಂಸ್ಕೃತಿ ಅದನ್ನು ಮಕ್ಕಳಿಗೆ ಪರಿಚಯಿಸಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ಒಂದು ಆದೇಶ ಹೊರಡಿಸಿದೆ. ಆದೇಶದಲ್ಲಿ ಕೋಲಾಟ ಆಗಿರ್ಬೋದು, ಬೇರೆ ಬೇರೆಯ ಯಕ್ಷಗಾನ ಆಗಿರ್ಬೋದು, ಅಥವಾ ಬೇರೆ ಬೇರೆಯ ಕಲೆಗಳಾಗಿರ್ಬೋದು, ಅವೆಲ್ಲವನ್ನು ತೋರಿಸಬೇಕು, ಅದನ್ನು ಮನರಂಜನೆ ಮೂಲಕ ಮಕ್ಕಳಿಗೆ ತೋರಿಸ್ಬೇಕು ಮತ್ತು ಮಕ್ಕಳು ಅದನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಆದರೆ ಈ ಆದೇಶದ ಪ್ರತಿಯಲ್ಲಿ ಸರ್ಕಾರ ಒಂದು ದೊಡ್ಡ ಮಟ್ಟದ ಎಡವಟ್ಟನ್ನು ಮಾಡಿದೆ. ಎಡವಟ್ಟು ಮಾಡಿದೆಯೋ ಅಥವಾ ಗೊತ್ತಿದ್ದು ಮಾಡಿದ್ಯೋ ಗೊತ್ತಿಲ್ಲ, ಆದರೆ ಸರ್ಕಾರ ಮಾಡಿರುವಂತಹ ಒಂದು ಆದೇಶದ ಆದೇಶ ಏನಿದೆ, ಆ ಈ ಆದೇಶದ ಪ್ರತಿಯಲ್ಲೇನಿದೆ ಭೂತಾರಾಧನೆಯನ್ನು ಕೂಡ ಮನರಂಜ ಮನರಂಜನೆಯ ಒಂದು ವಿಭಾಗದಲ್ಲಿ ಸೇರಿಸಿದೆ. ಇದೀಗ ಕರಾವಳಿಗರ ಆಕ್ರೋಶಕ್ಕೆ ಈ ಒಂದು ಆದೇಶ ಪ್ರತಿ ಕಾರಣವಾಗಿದೆ. ಅದರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಭಾರೀ ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರ್ಕಾರದ ಆದೇಶಕ್ಕೆ ಶಾಸಕ ವೇದವ್ಯಾಸ್ ಕಾಮತ್ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಭೂತಾರಾಧನೆ ಮನರಂಜನೆಯ ಕಲೆಯಲ್ಲ ಎಂದು ಕಾಮತ್ ತೀವ್ರ ಆಕ್ರೋಶ ವ್ಯಕ್ತ ವ್ಯಕ್ತಪಡಿಸಿದ್ದಾರೆ. ದೈವಾರಾಧನೆ ಸಾವಿರಾರು ವರ್ಷಗಳ ಇತಿಹಾಸವಿರುವಂತಹ ಧಾರ್ಮಿಕ ನಂಬಿಕೆಯಾಗಿದೆ. ನಮ್ಮ ನಮ್ಮ ದೈವಗಳನ್ನ ವೇದಿಕೆ ಮೇಲೆ ತಂದು ನರ್ತನ ಮಾಡಿಸಿ ಮನರಂಜನೆ ಕೊಡುವ ಅಗತ್ಯ ಇಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದರ ಜೊತೆಗೆ ಸರ್ಕಾರಕ್ಕೆ ಮನವಿ ಕೂಡ ಮಾಡಿದ್ದಾರೆ. ಏನ್ ನೀವು ಆದೇಶವನ್ನು ಹೊರಡಿಸಿದಿರಿ ನೋಡಿ, ಆ ಆದೇಶವನ್ನು ಕೂಡಲೇ ವಾಪಸ್ ತೆಗೆದುಕೊಳ್ಳಬೇಕು ಅನ್ನುವಂಥ ತೀವ್ರ ಎಚ್ಚರಿಕೆಯನ್ನ ಕೂಡ ಶಾಸಕ ವೇದವ್ಯಾಸ್ ಕಾಮತ್ ನೀಡಿದ್ದಾರೆ. ಇದು ಸರ್ಕಾರದ ಎಡವಟ್ಟಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ breakingnews ನಿಮಗೆ ತೋರಿಸ್ತಾ ಇದ್ದೀವಿ. ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ಈ ಬಾರಿ ನಾಡಿನ ವಿಭಿನ್ನ ಕಲೆ ಸಂಸ್ಕೃತಿಗಳನ್ನ ಶಾಲಾ ಮಕ್ಕಳಿಗೆ ಪರಿಚಯಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶಾಲೆಗಳಲ್ಲಿ ರಂಗೋತ್ಸವ ಎನ್ನುವಂಥ ಮನರಂಜನಾ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಮುಂದಾಗಿದೆ. ಈ ರಂಗೋತ್ಸವ ಅಂತ ಹೇಳಿದ್ರೆ ಹಿಂದಿನ ಕಾಲದಲ್ಲೆಲ್ಲ ಆಗ್ತಾ ಇತ್ತಲ್ಲ ಪ್ರತಿಭಾ ಕಾರಂಜಿ ಅನ್ನುವಂಥ ಆ ರೀತಿಯ ಕಾ ಆ ರೀತಿಯ ಕಾರ್ಯಕ್ರಮಗಳಾಗಿದೆ. ಇದು ಪ್ರತಿಭಾ ಕಾರಂಜಿ ಅಂತ ಒಂದು ವಿಶೇಷ ಕಾರ್ಯಕ್ರಮ, ಅದಕ್ಕೆ ರಂಗೋತ್ಸವ ಅನ್ನುವಂಥ ಹೆಸರನ್ನು ಇಟ್ಟಿದ್ದಾರೆ. ಈ ರಂಗೋತ್ಸವದಲ್ಲಿ ಏನಿದೆ, ಬೊಂಬೆಯಾಟ, ಕೋಲಾಟ, ಬೇರೆ ಬೇರೆ ಕಾರ್ಯಕ್ರಮಗಳು. ನೀವು ನೋಡಿ ಪ್ರತಿಯನ್ನು ಗಮನಿಸ್ಬೋದು, ನಮ್ಮ ಸ್ಕ್ರೀನ್ ಮೇಲೆ ನಿಮಗೆ ಹಾಕ್ತೀವಿ ನೋಡಿ. ಆ ಪ್ರತಿಯಲ್ಲಿ ಬೇರೆ ಬೇರೆ ಸ್ಪರ್ಧೆ, ಸಂಗೀತ ಸ್ಪರ್ಧೆ, ಅದರ ಜೊತೆಗೆ ಚಿತ್ರಕಲಾ ಸ್ಪರ್ಧೆ, ಅದಾದಮೇಲೆ ಕಂಸಳೆ, ಯಕ್ಷಗಾನ, ಚಿತ್ರಕಲೆ, ನೃತ್ಯ, ವೀರಗಾಸೆ, ಡೊಳ್ಳು ಕುಣಿತ, ಹೀಗೆ ಬೇರೆ ಬೇರೆ ನಮ್ಮ ಕರ್ನಾಟಕದ ಬೇರೆ ಬೇರೆ ಕಲೆಗಳು, ಯಾವುದೆಲ್ಲ ಕಲೆಗಳಿದೆ ಆ ಕಲೆಗಳನ್ನೆಲ್ಲ ಪರಿಚಯಿಸಬೇಕು, ಆ ಸಂಸ್ಕೃತಿಯನ್ನೆಲ್ಲ ಪರಿಚಯಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದು ಹೆಂಗಿರುತ್ತೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳೇ ಆ ಒಂದು ವೇಷಭೂಷಣವನ್ನು ತೊಟ್ಟು ಅದನ್ನು ಮಾಡೋದು. ಸಾಮಾನ್ಯವಾಗಿ ವೀರಗಾಸೆ ಆಗಿರ್ಬೋದು, ಡೊಳ್ಳು ಕುಣಿತ ಆಗಿರ್ಬೋದು, ನಾವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅಥವಾ ಈ ಪ್ರತಿಭಾ ಕಾರಂಜಿಯಲ್ಲಿ ನೋಡಬಹುದು. ಅದೇ ರೀತಿಯ ಕಾರ್ಯಕ್ರಮಗಳನ್ನು ಮಾಡಬೇಕು ರಂಗೋತ್ಸವ ಅನ್ನುವಂಥ ಹೆಸರಿನಲ್ಲಿ. ಆದರೆ ಸರ್ಕಾರ ಮಾಡಿರುವಂಥ ಎಡವಟ್ಟು ಏನಿದೆ ಅಂತ ಹೇಳಿದ್ರೆ, ಅಥವಾ ಸರ್ಕಾರ ಬೇಕು ಅಂತಲೇ ಮಾಡಿದೆಯೋ ಗೊತ್ತಿಲ್ಲ, ಆದರೆ ಏನು ಮಾಡಿದೆ ಅಂತ ಹೇಳಿದ್ರೆ, ಇದೇ ಈ ಒಂದು ಲೀಸ್ಟ್ನಲ್ಲಿ ಡೊಳ್ಳು ಕುಣಿತ, ಚಿತ್ರಕಲೆ, ಛದ್ಮವೇಷ, ಬೇರೆ ಬೇರೆ ವೀರಗಾಸೆ, ಬೇರೆ ಬೇರೆ ಏನು ಸಂಸ್ಕ್ ಸಂಸ್ಕೃತಿ ಇದೆ ಅಥವಾ ಬೇರೆ ಬೇರೆ ಕಲೆಗಳೇನಿದೆ ಅವುಗಳ ಪೈಕಿ ಭೂತಾರಾಧನೆಯನ್ನು ಕೂಡ ಇದರಲ್ಲಿ ಮೆನ್ಷನ್ ಮಾಡಿದೆ. ನೀವು ಗಮನಿಸ್ಬೋದು ನೋಡಿ, ನಮ್ಮ ಸ್ಕ್ರೀನ್ ಮೇಲೆ ಹೋಗ್ತಾ ಇದೆ, ಭೂತಾರಾಧನೆಯನ್ನು ಅದರಲ್ಲೇ ಹಾಕಿ ಕೊಡಲಾಗಿದೆ. ಇದು ಕರಾವಳಿಗರ ಆಕ್ರೋಶಕ್ಕೆ ಕಾರಣ ಆಗಿದೆ. ಶಾಸಕ ವೇದವ್ಯಾಸ್ ಕಾಮತ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಒಂದು ಇದು ಕಲೆಯಲ್ಲ, ಇದು ಕಲೆ ಅಲ್ಲ, ಅಥವಾ ಇದು ನಮ್ಮ ಮನರಂಜನೆ ಕಾರ್ಯಕ್ರಮಕ್ಕೆ ಇರುವಂಥದ್ದಲ್ಲ, ಇದು ಇರುವಂಥದ್ದು ನಮ್ಮ ನಂಬಿಕೆಯಾಗಿದೆ, ಧಾರ್ಮಿಕ ನಂಬಿಕೆಯಾಗಿದೆ, ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ನಂಬಿಕೆಯಾಗಿದೆ. ಈ ನಂಬಿಕೆಗೆ ಧಕ್ಕೆ ತರುವಂಥ ಕೆಲಸವನ್ನು ನೀವು ಮಾಡಬೇಡಿ ಅನ್ನುವಂಥದ್ದನ್ನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅವರು. ಯಾಕೆ ಅಂತ ಹೇಳಿದ್ರೆ, ಕೋಲಾಟ, ಈ ಬೊಂಬೆಯಾಟ, ಕೋಲಾಟ ಮುಂತಾದ ಮನೋರಂಜನಾ ಕಲೆಗಳ ಸಾಲಿಗೆ ನಮ್ಮ ಭೂತಾರಾಧನೆಯನ್ನು ಸೇರಿಸಿರೋದು ಖಂಡನೀಯ ಅಂತ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಕೆಲವೊಂದು ವಿಚಾರವನ್ನು ಸರ್ಕಾರಕ್ಕೆ ಮನದಟ್ಟು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದರಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ದೈವಾರಾಧನೆ ಎನ್ನುವುದು ಸಾವಿರಾರು ವರ್ಷಗಳಿಂದಲೂ ತುಳುನಾಡಿನ ಶ್ರದ್ಧಾಭಕ್ತಿಯ ಇತಿಹಾಸ ಹೊಂದಿರುವ ಧಾರ್ಮಿಕ ಆಚರಣೆಯಾಗಿದೆ ಹೊರತು ಅದ್ಯಾವುದೋ ಮನರಂಜನೆಯ ಕಲೆಯಲ್ಲ. ಮಕ್ಕಳಲ್ಲಿ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸಲು ಮೋಜು ಮಸ್ತಿಗಳಿಂದ ಕೂಡಿದ ಪ್ರತಿಭಾ ಕಾರಂಜಿಗಳನ್ನು ಮಾಡೋದು ಅದಕ್ಕೆ ನಮ್ಮ ವಿರೋಧ ಇಲ್ಲ. ಆದರೆ ದೈವಗಳು ವೇದಿಕೆಯ ಮೇಲೆ ನರ್ತನ ಮಾಡಿ ತೋರಿಸುವಂತಹ ವೆಸ್ ವಸ್ತುವಲ್ಲ ಎಂಬ ಕನಿಷ್ಠ ಜ್ಞಾನವು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ವೇ ಅಲ್ವಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಇದು ಖಂಡಿತವಾಗಿಯೂ ಬೇಜವಾಬ್ದಾರಿತ ನಡೆಯಾಗಿದ್ದು, ಸಮಸ್ತ ತುಳುನಾಡಿನ ದೈವ ಭಕ್ತರುಗಳಿಗೆ ಭಕ್ತರುಗಳ ನಂಬಿಕೆ ಏನಿದೆ ಅದಕ್ಕೆ ಧಕ್ಕೆಯಾಗಿದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ ವೇದವ್ಯಾಸ್ ಕಾಮತ್. ಅದರ ಜೊತೆಗೆ ಹಿಂದೆ ಕೂಡ ಹಲವು ಸುತ್ತೋಲೆಗಳನ್ನು ಹೊರಡಿಸಿ ಭೂತಾರಾಧನೆ ವಿಷಯದಲ್ಲಿ ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದನ್ನು ಕೂಡ ಹೇಳಲಾಗಿತ್ತು. ಆದರೆ ಈಗ ಸರ್ಕಾರವೇ ಇದೇ ರೀತಿಯ ಎಡವಟ್ಟು ಮಾಡ್ತಾ ಇದೆ, ಸರ್ಕಾರವೇ ಒಂದು ರೀತಿಯ ಬೇಜವಾಬ್ದಾರಿತನ ತೋರಿಸ್ತಾ ಇದೆ ಅಂತ ಹೇಳಿದ್ರೆ ನಾವು ಯಾರಿಗೆ ಹೇಳೋದು ಅನ್ನುವಂಥ ಪ್ರಶ್ನೆಯನ್ನು ಅವ್ರು ಎತ್ತಿದ್ದಾರೆ. ಅದರ ಜೊತೆಗೆ ಏನು ಆದೇಶ ಹೊರಡಿಸಿದ್ದಾರೆ ಸರ್ಕಾರ ನೋಡಿ, ಆ ಆದೇಶವನ್ನು ಕೂಡಲೇ ಹಿಂಪಡಿಬೇಕು, ಈ ಆದೇಶದ ಪ್ರತಿಯನ್ನೇ ಕೂಡಲೇ ನಿಲ್ಲಿಸಬೇಕು, ಯಾರಿಗೂ ಕೂಡ ಇದು ಸರ್ಕ್ಯುಲೇಟ್ ಆಗಬಾರ್ದು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಯಾಕೆಂತ ಹೇಳಿದ್ರೆ ನಮ್ಮ ನಂಬಿಕೆಗೆ ಧಕ್ಕೆ ತರುವಂಥ ಕೆಲಸ ಸರ್ಕಾರ ಮಾಡಿದೆ ಅನ್ನುವಂಥದ್ದನ್ನು ವೇದವ್ಯಾಸ್ ಕಾಮತ್ ಅವರು ಹೇಳಿದ್ದಾರೆ.
ನಾವೀಗ ಸಾಮಾನ್ಯವಾಗಿ ಈಗ ಭೂತಾರಾಧನೆ ಮಾಡುವವರು, ದೈವಾರಾಧನೆಯನ್ನು ಮಾಡುವವರು, ದೈವ ಆದಕ ಆರಾಧಕರಾಗಿರ್ಬೋದು ಅಥವಾ ದೈವವನ್ನು ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಪ್ರಾರ್ಥಿಸುವ ಈ ತುಳುನಾಡಿನ ಜನರ ಹತ್ರ ಕೇಳಿದ್ರೆ ಅವ್ರು ಹೇಳ್ತಾರೆ ಖಂಡಿತವಾಗ್ಲೂ ತಪ್ಪು. ಯಾಕೆಂತ ಹೇಳಿದ್ರೆ ದೈವಾರಾಧನೆಯನ್ನು ಯಾಕೆಂತ ಹೇಳಿದ್ರೆ ದೈವಾರಾಧನೆಯನ್ನು ಅತ್ಯಂತ ಭಕ್ತಿಯಿಂದ ನಂಬುವಂತಹ ಜಾಗ ಅಂತ ಹೇಳಿದ್ರೆ ಅದು ಈ ತುಳುನಾಡು. ಈ ತುಳುನಾಡಿನ ಮಣ್ಣಿನಲ್ಲಿ ದೈವಗಳಿಗೆ ವಿಶೇಷ ಸ್ಥಾನವಿದೆ. ಎಲ್ಲ ಸಮುದಾಯದವರು ಸೇರಿಕೊಂಡು ದೈವಾರಾಧನೆಯನ್ನು ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ದೈವಗಳಿಗೆ ಧಕ್ಕೆಯಾಗುವಂಥ ಕೆಲಸ ಆದರೆ ಅದಕ್ಕೆ ಖಂಡಿತವಾಗ್ಲೂ ವಿರೋಧ ವ್ಯಕ್ತಪಡಿಸ್ತಾರೆ. ಕಾಂತಾರ ಸಿನಿಮಾದ ನಂತರ ಆಗಿರುವಂತಹ ಬೆಳವಣಿಗೆಗಳನ್ನು ಗಮನಿಸಿದಂಥ ಸಂದರ್ಭದಲ್ಲಿ ನಾವು ನೋಡ್ಬೋದು ಎಷ್ಟು ಯಾವ ರೀತಿಯಾಗಿ ದೈವಗಳಿಗೆ ಅವಮಾನ ಮಾಡಲಾಗುತ್ತೆ, ದೈವಗಳಿಗೆ ಅವಮಾನ ಮಾಡ್ತಾ ಇದ್ದಾರೆ, ದೈವಗಳನ್ನು ಛದ್ಮವೇಷದ ರೀತಿ ತೋರಿಸ್ತಾ ಇದ್ದಾರೆ. ಇವೆಲ್ಲವೂ ಈ ಭಾಗದ ಜನರ, ತುಳುನಾಡಿನ ಜನರ ಮನಸ್ಸಿಗೆ ಘಾಸಿ ಮಾಡುವಂಥ, ಅವರ ನಂಬಿಕೆಗೆ ಧಕ್ಕೆ ತರುವಂಥ, ಅವರ ಭಾವನೆಗಳಿಗೆ ಘಾಸಿ ಮಾಡುವಂಥ ಕೆಲಸಗಳು ಆಗ್ತಾ ಇದೆ. ಇಂತಹ ಕೆಲಸಗಳಿಗೆ ಬ್ರೇಕ್ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ತುಳುನಾಡ ಸಂರಕ್ಷಣಾ ವೇದಿಕೆ ಆಗಿರ್ಬೋದು, ತುಳುನಾಡಿನ ದೈವಗಳ ಸಂರಕ್ಷಣೆಯ ವೇದಿಕೆ ಆಗಿರ್ಬೋದು, ಇವುಗಳೆಲ್ಲವೂ ಕೂಡ ಹೋರಾಟವನ್ನು ಮಾಡ್ತಲೇ ಇದೆ. ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಮತ್ತೆ ಮತ್ತೆ ಇಂತಹ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗೋದು ಸಾಮಾನ್ಯ. ಇವತ್ತು ಕಾಂತಾರ ಆದಮೇಲೆ ಕಲ್ಜಿಗ ಅನ್ನುವಂಥ ಸಿನಿಮಾ ಬಂತು, ಅದಕ್ಕೂ ಕೂಡ ವಿರೋಧ ವ್ಯಕ್ತಪಡಿಸಿದರು. ಕಾಂತಾರದಲ್ಲೂ ಕೂಡ ಯಾವುದೇ ರೀತಿಯ ದೃಶ್ಯಗಳಿದ್ದರೆ, ದೈವಗಳಿಗೆ ಅವಮಾನವಾಗುವಂಥ ದೃಶ್ಯಗಳಿದ್ದರೆ ದೈವಗಳನ್ನು ಬಳಕೆ ಮಾಡಿ ನೀವು ದುಡ್ಡು ಮಾಡಬೇಡಿ ಅನ್ನುವಂಥದ್ದು ಕೂಡ ಈ ತುಳುನಾಡ ರಕ್ಷಣಾ ವೇದಿಕೆ ಆಗಿರ್ಬೋದು, ಸಂರಕ್ಷಣಾ ದೈವಗಳ ಸಂರಕ್ಷಣಾ ವೇದಿಕೆ ಆಗಿರ್ಬೋದು, ಇವುಗಳೆಲ್ಲ ಇಡ್ತಾ ಇರುವಂಥ ಬೇಡಿಕೆ ಆಗಿದೆ. ಯಾವುದೇ ಇರಲಿ, ದೈವಗಳನ್ನು ಅವಮಾನ ಮಾಡೋದು, ದೈವಗಳನ್ನು ಒಂದು ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ಬಿಂಬಿಸೋದು ಅದು ತಪ್ಪೇ ಆಗಿದೆ. ಯಾಕೆಂತ ಹೇಳಿದ್ರೆ ಲಕ್ಷಾಂತರ ಮಂದಿ ಈ ತುಳುನಾಡಿನಲ್ಲಿ ಜೀವಿಸ್ತಾ ಇದ್ದಾರೆ, ಲಕ್ಷಾಂತರ ಮಂದಿ ದೈವಗಳನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಯಾವುದೇ ಕಷ್ಟಗಳು ಕಾರ್ಪಣ್ಯಗಳು ಬಂದಂಥ ಸಂದರ್ಭದಲ್ಲಿ ದೈವದ ಮೊರೆ ಹೋಗೋದು ಸಾಮಾನ್ಯ. ಈ ಸಮ್ ಈ ಸಮಯಗಳನ್ನು ನಾವು ಗಮನಿಸ್ಬೋದು. ನಮ್ಮ ಜೊತೆಗೆ ನಮ್ಮ ಜೊತೆಗೆ ದಯಾನಂದ ಕತ್ತಲ್ ಸರ್ ಅವರು ಕನೆಕ್ಟ್ ಆಗಿದ್ರೆ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ
ಸರ್, ನೀವು ಸರ್ಕಾರದ ಸುತ್ತೋಲೆಯನ್ನು ಗಮನಿಸ್ಬೋದು, ಆರಾಧನೆಯನ್ನು ಸೇರಿಸಿರೋದು ಎಷ್ಟು ಸರಿ ಅನ್ನುವಂಥದ್ದು ನಿಮಗೆ ಅನಿಸ್ತಾ ಇದೆ ಸರ್?
ನೋಡಿ, ಅದು ಹೋದ ಸರ್ಕಾರದ ಸಂದರ್ಭದಲ್ಲಿ ಅದು ಆ ಸುತ್ತೋಲೆಯಲ್ಲಿ ಬಂದಿತ್ತು.
ಹ್ಮ್
ಆವಾಗ ನಾವೆಲ್ಲರೂ ಸರ್ಕಾರದ ಕಣ್ತೆರೆಸುವ ಕೆಲಸ ಮಾಡಿದ್ವಿ. ಆವಾಗದ ಸಂಸ್ಕೃತಿ ಸಚಿವರಾಗಿರುವಂತಹ ಸುನಿಲ್ ಕುಮಾರ್ ಅವರು ಅದನ್ನು ಬದಲು ಮಾಡಿದ್ರು, ಚೇಂಜ್ ಮಾಡಿದ್ರು,
ಹ್ಮ್
ತೆಗೆಸಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಈ ಸಾರಿ ನೋಡುವಾಗ ಪುನಃ ಬಂದಿದೆ ಅದು.
ಹೌದು.
ನಾನು ಈಗಾಗಲೇ ಗೌರವಾನ್ವಿತ ಖಾದರ್ ಸರ್ ಅವರಿಗೆ ಫೋನ್ ಮಾಡಿದ್ವಿ.
ಹ್ಮ್
ಅವ್ರು ಹೇಳಿದ್ರು ಒಂದು ಅರ್ಜಿ ಕೊಟ್ಬಿಡಿ, ಅದು ಖಂಡಿತ ತೆಗೆಸ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಫೋನ್ ಮಾಡಿದ್ದೇನೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ದೈವಾರಾಧನೆಯನ್ನ ಶಾಲಾ ಕಾಲೇಜುಗಳಲ್ಲಿ ಪ್ರದರ್ಶಿಸುವಂಥದ್ದು ತಪ್ಪು.
ಹೌದು.
ದೈವಾರಾಧನೆ ಅನ್ನುವಂಥದ್ದು ಪ್ರದರ್ಶನ ಕಲೆ ಅಲ್ಲ, ಅದು ನಿದರ್ಶನ ಕಲೆ.
ಹ್ಮ್
ಅದು ಆಯಾಯ ಕ್ಷೇತ್ರಗಳಲ್ಲಿ ನಡೆಯಬೇಕಾಗಿರುವಂಥದ್ದು. ಅದೊಂದು ಈ ಜನಪದ ಕಲೆಗಳ ಪಟ್ಟಿಗಳಲ್ಲಿ ಸೇರ್ಲಿಕ್ಕೆ ಸೇರಿಸಲಿಕ್ಕೆ ಆಗುವುದಿಲ್ಲ.
ಹ್ಮ್
ಅದು ಜನಪದೀಯ ತಳಕವಾಗಿರುವಂಥ ದೈವಿಕ ಕಲೆ, ಅದು ಆರಾಧನಾ ಕಲೆ.
ಹೌದು.
ಹೌದೌದೌದು.
ಹ್ಮ್ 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 ಅಂದ್ರೆ ಅಂದ್ರೆ ಸರ್ಕಾರವೇ ಈ ರೀತಿ ಮಾಡ್ತಾ ಇದೆ ಅಂತ ಹೇಳಿದ್ರೆ ಬೇರೆಯವ್ರಿಗೆ ನಾವು ಏನು ಹೇಳೋದು ಅಂತ ಕೆಲವೊಂದ್ಸಲ ಹಂಗೆ ಪ್ರಶ್ನೆಗಳು ಮೂಡೋದು.
ಇದು ಏನಾಗ್ತಿದೆ ಅಂತ ಹೇಳಿದ್ರೆ, ಕೆಲವೊಂದು ಏನಾಗ್ತದೆ, ಸರ್ಕಾರದ ಗಮನಕ್ಕೆ ಬರದೆ ಈ ಅಧಿಕಾರಿಗಳು ಮಾಡುವಂತ ತಪ್ಪಿದು.
ಹ್ಮ್ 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 ಇಲಾಖೆಗಳಿಂದ.
ಈ ಸಂಸ್ಕೃತಿ ಇಲಾಖೆಯವರು ಅಲ್ಲಿ ನಡೆಯುವಂತ ತಪ್ಪು, ಅಲ್ಲಿ ಅಧಿಕಾರಿಗಳು ಇದನ್ನು ಜೋಡಿಸಿ ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಎಂತ ಗೊತ್ತುಂಟ, ಒಂದು ಸಾರಿ ತೆಗೆದಿರ್ತಾರೆ, ಆ ಸುತ್ತೋಲೆಯನ್ನು ಚೆಕ್ ಮಾಡ್ಲಿಕ್ಕಿಲ್ಲ, ಮತ್ತೊಮ್ಮೆ ಅದನ್ನೇ ಬಿಟ್ಟು ಬಿಡುದು.
ಹ್ಮ್ ಹೌದು ಹೌದು.
ಆ ನೋಡುವಾಗ ಮತ್ತೆ ಇದು ಅದು ತೆಗಿಬೇಕಾ ತೆಗಿಬೇಕಾ, ಹೋದ ಸಾರಿ ಆರಂಭದಲ್ಲಿ ಏನ್ ಮಾಡಿದ್ರೆ ಅದನ್ನೇ ಪ್ರಿಂಟ್ ಹೊಡೆದೆ ಅದನ್ನೇ ಬಿಟ್ಟು ಬಿಡುದು.
ಹ್ಮ್ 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 ಹ್ಮ್
ಅದರಲ್ಲಿ ಇನ್ನೊಬ್ಬರ ಭಾವನೆಗಳಿಗೆ ಘಾಸಿ ಆಗ್ತದೆ. ಅದರ ಬಗ್ಗೆ ಕೇಳಿದ್ರೆ ಆ ಅಧಿಕಾರಿಗಳಿಗೆ ಗೊತ್ತಿಲ್ಲ, ಭೂತಾರಾಧನೆ ಅಂತ ಏನಂತ ಹೇಳಿದ್ರೆ ಅವರಿಗೆ ಗೊತ್ತಿಲ್ಲ.
ಹ್ಮ್ ಹೌದು.
ಅಂತ ಒಂದು ಅಜ್ಞಾನದಿಂದ ಮಾಡಿದಂತ ವ್ಯವಸ್ಥೆಗಳು.
ಹ್ಮ್ ಹ್ಮ್ ಹ್ಮ್
ಇದೇನಾಗುತ್ತೆ, ನಮ್ಮ ದೌರ್ಭಾಗ್ಯ ಅಂತ ಹೇಳಿದ್ರೆ ಆವಾಗ ಆವಾಗ ಸರ್ಕಾರಕ್ಕೆ ಅರ್ಜಿ ಕೊಡೋದು, ಅದನ್ನು ತೆಗೆಸೋದು, ಇಂಥ ಪರಿಸ್ಥಿತಿ ಆಗ್ತದೆ.
ಹ್ಮ್ ಹೌದು ಹೌದು ಹೌದು.
ಹೌದೌದು.
ಒಂದು ವೇಳೆ ಹೀಗೆ ಶಾಲೆಯಲ್ಲಾದರೆ ಅಥವಾ ಬೇರೆ ಬೇರೆ ಈ ಬೀದಿಗಳಲ್ಲೆಲ್ಲ ಆಗ್ತಾ ಇದ್ರೆ ನಮ್ಮ ನಂಬಿಕೆ ಏನಿದೆ, ಈ ಭಾಗದ ಜನರ ನಂಬಿಕೆ ಏನಿದೆ, ಆ ಜನ ಜನರ ಜನರ ನಂಬಿಕೆಗೂ ಕೂಡ ಒಂದು ರೀತಿಯ ಘಾಸಿ ಆದಂಗೆ ಅಂತ.
ಹ್ಮ್
ಯಾಕಂತ ಹೇಳಿದ್ರೆ ಕಾಂತಾರ ಸಿನಿಮಾ ಆದ ನಂತರ ನಾವು ಗಮನಿಸ್ಬೋದು.
ನೂರಲ್ಲಿ ನೂರು ಘಾಸಿ ಆಗ್ತದೆ.
ಹ್ಮ್
ಯಾಕಂತ ಹೇಳಿದ್ರೆ ಕೆಲವೊಂದು ಆರಾಧನಾ ಪ್ರಕ್ರಿಯೆಗಳು ನಾವು ಸಾರ್ವಜನಿಕವಾಗಿ ಮಾಡಿದ ತಕ್ಷಣ ಏನಾಗ್ತದೆ ಅಂತ ಹೇಳಿದ್ರೆ, ಅದರಲ್ಲಿ ಜನರಿಗೆ ದೈವಾರಾಧನೆ ಯಾವುದು, ರಂಗಕಲೆ ಯಾವುದು ಅನ್ನುವಂಥ ವ್ಯತ್ಯಾಸ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್
ದೈವಾರಾಧನೆ ಬೇರೆನೆ, ರಂಗಕಲೆ ಬೇರೆನೆ. ಇದು ಮಕ್ಕಳಿಗೆ ಇನ್ನೊಂದು ಕೆಲವೊಂದು ಆರಾಧನೆ ಮೇಲೆ ಅದರದ್ದೇ ಆದ ಶ್ರದ್ಧೆ ಇರ್ತದೆ.
ಹೌದು.
ಈ ಶ್ರದ್ಧೆ ಅಂತೇಳಿ ಆರಾಧನಾ ಶ್ರದ್ಧೆ, ಒಂದು ದೈವಿಕ ಶ್ರದ್ಧೆ ಇರ್ತದೆ.
ಹ್ಮ್
ಈ ಶ್ರದ್ಧೆಗಳಿಗೆ ಘಾಸಿ ಆಗ್ತದೆ, ಧಕ್ಕೆ ಆಗ್ತದೆ.
ಹೌದು.
ಮತ್ತೇನಾಗ್ತದೆ, ತುಳುನಾಡಿನೊಂದು ನಂಬಿಕೆಯ ಪ್ರಕ್ರಿಯೆಯಲ್ಲಿ ಅದೊಂದು ಮಕ್ಕಳಿಗೂ ಒಂದು ಸಮಸ್ಯೆಯಾಗಿ, ಈಗ ನೀವು ನೋಡ್ತೀರಿ ತುಂಬಾ ಕೆಲವು ಕಡೆ ನಡೆಯುವಂತ ಘಟನೆಗಳು, ತೊಂದರೆ ಆಗೋದು, ಇಂಥದ್ದೆಲ್ಲ ಆಗ್ಲಿಕ್ಕೆ ನಾವು ಆಸ್ಪದ ಕೊಟ್ಟ ಹಾಗೆ ಆ ಅನವಶ್ಯಕವಾಗಿ ಇದನ್ನ ಎಳೆ ತರುವಂತಹ ಪ್ರಯತ್ನ ಸರ್ಕಾರ ಮಾಡುವುದು ತಪ್ಪು.
ಹೌದು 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 ಹೌದು.
ಮತ್ತೆ ಸರ್ಕಾರದ ಕಾನೂನಲ್ಲಿ ಇದೆ ಅಲ್ಲ, ಇನ್ನೊಬ್ಬರ ಭಾವನೆಗಳಿಗೆ ಘಾಸಿ ಮಾಡುವಂತ ವ್ಯವಸ್ಥೆ ಆಗಬಾರದು ಅಂತ ಹೇಳಿ.
ಹ್ಮ್ ಹೌದು
ಹೌದು, ಅಂಥದ್ದನ್ನೆಲ್ಲ ಇದು ಮಾಡಬಾರ್ದು.
ಹ್ಮ್ ಹ್ಮ್
ಇದು ಸರ್ಕಾರಕ್ಕೆ ಒಂದು ಗೊತ್ತಿಲ್ಲದೆ ಆಗಿತ್ತಂತಿದ್ರೆ ಅಧಿಕಾರಿಗಳನ್ನ ಸರ್ಕಾರ ತರಾಟೆಗೆ ತಗೊಳ್ಬೇಕು.
ಹೌದು.
ಒಂದು ವೇಳೆ ಸರ್ಕಾರ ಗೊತ್ತಿದ್ದು ಇದು ಮಾಡಿದಾದ್ರೆ ಸರ್ಕಾರ ಅದನ್ನು ತಿದ್ದುಕೊಳ್ಬೇಕು, ತಿದ್ದುವಂತ ಮಾಡಬೇಕು.
ಖಂಡಿತ. ಹೌದು ಹೌದು ಹೌದು.
ಹೌದು.
ನೀವು ಯು ಟಿ ಖಾದರ್ ಅವರನ್ನು ಕೂಡ ಸಂಪರ್ಕಿಸಿದ್ರಿ, ಅವರಿಗೆ ಭಾರಿ ನಂಬಿಕೆ ನಮ್ಮ ದೈವಗಳ ಮೇಲೆ, ಈ ಭಾಗ ಈ ಭಾಗದ ಸಂಸ್ಕೃತಿಯ ಮೇಲೆ.
ಓ ಅವರಿಗೆ ಪರಮ ನಂಬಿಕೆ ಇದೆ.
ಹ್ಮ್
ಅವರು ಮತ್ತೆ ತುಂಬಾ ಶ್ರದ್ಧೆಯುಳ್ಳವರಾಗಿದ್ದಾರೆ.
ಹ್ಮ್
ಆ, ಮತ್ತೆ ಅವರು ಹೇಳಿದ ತಕ್ಷಣ ಹೇಳಿದ್ರು, ಖಂಡಿತವಾಗಿ ಕತ್ತಲ್ ಸರ್ ಇದರ ಬಗ್ಗೆ ಒಂದು ಮನವಿ ಕೊಟ್ಟು ಬಿಡಿ, ನಾವು ಅದನ್ನು ಸರಿ ಮಾಡ್ತೇವೆ ಅನ್ನುವಂಥದ್ದನ್ನು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಅದನ್ನ ವಿಶ್ವಾಸ ಇನ್ನು ಹಿಂದಿನ ಸಂಸ್ಕೃತಿ ಸಚಿವರು ಕೂಡ ನಮ್ಗೆ ಸುನಿಲ್ ಕುಮಾರ್ ಅವರ ಗಮನಕ್ಕೆ ಬಾರದೆ ಆಗಿರುವಂತದ್ದು, ಗಮನಕ್ಕೆ ಬಂದ ತಕ್ಷಣ ಅವರು ಕೂಡ ಸರಿ ಮಾಡಿದ್ದಾರೆ.
ಹ್ಮ್ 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 ಓಕೆ.
ಹೌದೌದು ಅಂತ ಹೇಳಿದ್ರೆ ಇಲ್ಲಿನ ತುಳುನಾಡಿನವರು ಅಲ್ಲಲ್ಲ ಈ ಆಚೆ ಇರುವಂತದ್ದು.
ಹ್ಮ್ ಹೌದು ಹೌದು ಹೌದು
ಈಗ ಖಾದರ್ ಆದ್ರೆ ತುಳುನಾಡಿನವರು, ಸುನಿಲ್ ಕುಮಾರ್ ಆದ್ರೆ ತುಳುನಾಡು, ಅವ್ರಿಗೆ ಗೊತ್ತಿದೆ ಇಲ್ಲಿನವರು.
ಗೊತ್ತಿರುತ್ತೆ. ಹೌದು ಹೌದು
ಈಗಿನ ಸಂಸ್ಕೃತಿ
ಹೌದು
ಅದನ್ನ ಗೊತ್ತಾದ ತಕ್ಷಣ ಸರಿ ಮಾಡಿಕೊಳ್ಬೇಕು ಅಂತ ನಮ್ಮ ಒಂದು ವಿನಮ್ರ ವಿನಂತಿ ಅಷ್ಟೇ.
Okay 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 the
ಹೌದೌದು, ಯಾವುದೇ ಕಾರಣಕ್ಕೆ ಅದನ್ನು ಪ್ರದರ್ಶನ ಕಲೆ ಆಗಬಾರ್ದು.
ಆಗಬಾರ್ದು ಅನ್ನುವಂಥದ್ದು ನಿಮ್ಮ ಒಂದು.
ಆ ಮತ್ತೆ ನಿಮ್ಮ ಮಾಧ್ಯಮಗಳಿಗೂ ಕೂಡ ಧನ್ಯವಾದ. ಯಾಕಂತ ಹೇಳಿದ್ರೆ ಇದನ್ನು ಅವೇರ್ನೆ ನೀವು ಏನು ಜಾಗೃತಿ ಮಾಡಿಸುವಂತದ್ದು ಒಳ್ಳೇದು.
ಹೌದು ಹೌದು
ಸರ್ಕಾರಕ್ಕೆ ನಿಮ್ಮ ವಿಭಾಗದಲ್ಲೂ ತಿಳಿಸ್ಕೊಡ್ಬೇಕು ಇದನ್ನು. ಹಾ ಹೌದೌದು ಹೌದು ಹೌದು.
ಖಂಡಿತ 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 ಸರ್. ಓಕೆ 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 ಧನ್ಯವಾದಗಳು ಕತ್ತಲ್ ಸರ್, ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಎಸ್, ನಮ್ಮ ಜೊತೆಗೆ ದೈವ ನರ್ತಕರಾಗಿರುವಂತಹ ದಯಾನಂದ್ ಕತ್ತಲ್ ಸರ್ ಅವರು ಮಾತನಾಡಿದ್ರು. ಅವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ದೈವಾರಾಧನೆ ಹೇಳೋದು ಅದೊಂದು ಪ್ರದರ್ಶನ ಕಲೆಯಲ್ಲ, ಅದು ನಿದರ್ಶನವಾಗಿದೆ, ನಮ್ಮ ನಂಬಿಕೆಯಾಗಿದೆ. ನಾವು ಅದನ್ನು ಪ್ರಾರ್ಥನೆ ಮಾಡಬೇಕೇ, ಅದನ್ನು ಆರಾಧನೆ ಮಾಡಬೇಕೇ ಹೊರತು ಅದನ್ನು ಪ್ರದರ್ಶನ ಮಾಡುವಂತಹ ಕಲೆಯಲ್ಲ. ಮತ್ತು ಶಾಲೆಯಲ್ಲಿ ಈ ರೀತಿ ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಕೂಡ ಒಂದು ರೀತಿಯ ನಂಬಿಕೆ, ಭಯಗಳು ಕೂಡ ದೂರ ಆಗೋದು ಸಾಮಾನ್ಯವಾಗಿರುತ್ತೆ. ಹಾಗಾಗಿ ಇಂತಹ ಒಂದು ಸರ್ಕಾರದ ಇಲಾಖೆಗಳಿಂದ ಆಗಿರುವಂಥ ಎಡವಟ್ಟು, ಇದು ಸರ್ಕಾರದ ಸಮಸ್ಯೆ ಅಲ್ಲ ಅಥವಾ ಎಡವಟ್ಟು ಅಂತ ಹೇಳೋಕ್ಕಾಗಲ್ಲ. ಇಲಾಖೆಗಳಿಂದ ಅಲ್ಲಿನ ಒಂದೊಂದು ಅಧಿಕಾರಿಗಳಿಗೆ ವಿಷ ವಿಚಾರ ಗೊತ್ತಿರೋದಿಲ್ಲ. ಈ ಭೂತಾರಾಧನೆ ಹೇಳಿದ್ರೆ ಏನು ಅಥವಾ ದೈವಾರಾಧನೆ ಏನು ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಹಾಗಾಗಿ ಎಡವಟ್ಟು ಅವರಿಂದ ಆಗಿರುತ್ತೆ. ಈಗಾಗಲೇ ನಾನು ಯು ಟಿ ಖಾದರ್ ಅವರಿಗೆ, ವಿಧಾನಸಭಾ ಸಭಾಧ್ಯಕ್ಷರೇನಿದ್ದಾರೆ, ವಿಧಾನಸಭೆಯ ಸಭಾಧ್ಯಕ್ಷರೇನಿದ್ದಾರೆ ಯು ಟಿ ಖಾದರ್ ಅವರು, ಇದೇ ಭಾಗದವರು, ದೈವಗಳ ಮೇಲೆ ನಂಬಿಕೆ ಇರೋರು, ಇಲ್ಲಿನ ಸಂಸ್ಕೃತಿ ಕಲೆಯ ಬಗ್ಗೆ ನಂಬಿಕೆ ಉಳ್ಳವರು. ಹಾಗಾಗಿ ಅವರಿಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅವ್ರು ಹೇಳಿದರು ಕೂಡಲೇ ಒಂದು ಅರ್ಜಿ ಕೊಡಿ, ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ ಅನ್ನುವಂಥದ್ದನ್ನು ಭರವಸೆ ಕೊಟ್ಟಿದ್ದಾರೆ ಯು ಟಿ ಖಾದರ್ ಅವರು ಅನ್ನುವಂಥದ್ದನ್ನು ಕೂಡ ದಯಾನಂದ್ ಕತ್ತಲ ಸರ್ ಅವರು ಹೇಳಿದರು. ಸೊ ಹಾಗಾಗಿ ಈ ಸಮಸ್ಯೆ ಏನಿದೆ ಅಥವಾ ಈ ರೀತಿಯ ಒಂದು ವಿವಾದ ಏನಿದೆ, ಇದಕ್ಕೆ ಆದಷ್ಟು ಬೇಗ ಒಂದು ಇತ್ಯರ್ಥವಾಗುವಂಥ ಸಾಧ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ, ಈ ದೈವಾರಾಧನೆ ಅನ್ನುವಂಥದ್ದು ಈ ತುಳುನಾಡಿನ ಶಕ್ತಿಗಳಾಗಿದೆ. ದೈವಾರಾಧನೆಯನ್ನು ಮಾಡೋರು ಭಕ್ತಿಯಿಂದ, ಪ್ರೀತಿಯಿಂದ, ನಂಬಿಕೆಯಿಂದ ಮಾಡ್ತಾರೆ. ಆ ನಂಬಿಕೆಗಳಿಗೆ ಘಾಸಿ ಆದಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಆಕ್ರೋಶ ಹೊರಹಾಕ್ತಾರೆ. ವೇದವ್ಯಾಸ್ ಕಾಮತ್ ಅವರು ಕೂಡ ಇದೇ ಕಾರಣಕ್ಕೋಸ್ಕರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅದೇ ಸಂದರ್ಭದಲ್ಲಿ ನಾವೀಗ ಮಾತಾಡಿದಂಥ ಸಂದರ್ಭದಲ್ಲಿ ಕತ್ತಲ್ ಸರ್ ಅವರು ಕೂಡ ಅದೇ ಅದೇ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆದರೆ ಅವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆದಷ್ಟು ಬೇಗ ಇದು ಸರಿ ಆಗುತ್ತೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಯಾಕೆಂತ ಹೇಳಿದ್ರೆ ಯು ಟಿ ಖಾದರ್ ಅವರು ಭರವಸೆಯನ್ನು ನೀಡಿದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇದು ಸರ್ಕಾರದಿಂದ ಬಂದಿರುವಂತಹ ಆದೇಶ ಪ್ರತಿ ಇದು. ಈ ಆದೇಶ ಪ್ರತಿಯಲ್ಲಿ ಇರೋದು ನಿಮ್ಗೆ ಗೊತ್ತಿದೆ. ಡೊಳ್ಳು ಕುಣಿತ, ವೀರಗಾಸೆ, ಕತ್ತಿವರಸೆ, ಅದರ ಜೊತೆಗೆ ಛದ್ಮವೇಷ ಸ್ಪರ್ಧೆ, ಅದರ ಜೊತೆಗೆ ನೃತ್ಯ ಸ್ಪರ್ಧೆ, ಚಿತ್ರಕಲೆ ಸ್ಪರ್ಧೆ, ಇವುಗಳೆಲ್ಲವುಗಳ ಪೈಕಿ ಭೂತಾರಾಧನೆಯನ್ನು ಕೂಡ ಮನರಂಜನೆಯ ಭಾಗವಾಗಿ ವಿದ್ಯಾರ್ಥಿಗಳಿಗೆ ಕಲಿಸಿಕೊಡಬೇಕು, ವಿದ್ಯಾರ್ಥಿಗಳು ಪ್ರದರ್ಶನ ಮಾಡಬೇಕು ಅನ್ನುವಂಥದ್ದನ್ನು ಸುತ್ತೋಲೆಯಲ್ಲಿ ಹೇಳಲಾಗಿದೆ, ಈ ಆದೇಶದ ಪ್ರತಿಯಲ್ಲಿ ಹೇಳಲಾಗಿದೆ. ಆದರೆ ಈ ಆದೇಶ ಪ್ರತಿ ಯಾವಾಗ ಬಿಡುಗಡೆಯಾಯಿತು? ಈ ಭಾಗದ ಜನರು ಅದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆಕ್ರೋಶವನ್ನು ವ್ಯಕ್ತಪಡಿಸಿ ಅದನ್ನು ಆದೇಶ ಪ್ರತಿಯನ್ನು ಇಲ್ಲಿಗೆ ಸ್ಥಗಿತಗೊಳಿಸಬೇಕು, ವಾಪಸ್ ಪಡೆದುಕೊಳ್ಬೇಕು, ಹಿಂಪಡೆದುಕೊಳ್ಳ ಪಡೆದುಕೊಳ್ಬೇಕು ಅನ್ನೋಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ. ನಮ್ಮ ಜೊತೆಗೆ ತುಳುನಾಡಿನ ಹೋರಾಟಗಾರ ರೋಷನ್ ತುಳುನಾಡು ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ನೀವು ಗಮನಿಸಿರ್ಬೋದು ಸರ್, ಸರ್ಕಾರದ ಸುತ್ತೋಲೆಯಲ್ಲಿ ಭೂತಾರಾಧನೆಯನ್ನು ಮನರಂಜನಾ ಭಾಗವಾಗಿ ಶಾಲೆಯಲ್ಲಿ ಪ್ರದರ್ಶನ ಮಾಡಬೇಕು ಅನ್ನುವಂಥದ್ದನ್ನು ಹೇಳಲಾಗಿದೆ ಸರ್ಕಾರದ ಆದೇಶದಲ್ಲಿ. ಮಾಹಿತಿ ಗೊತ್ತಾಗಿದೆ ಸರ್ ನಿಮಗೆ?
ಹೌದು ಸರ್, ಮಾಹಿತಿ ಕಳೆದ ವರ್ಷವೇ ಗೊತ್ತಾಗಿತ್ತು ನಮಗೆ.
ಹ್ಞೂ
ಅಂದ್ರೆ ಹೇಗಾಗಿತ್ತು ಹೇಳಿದ್ರೆ, ನಮಗೆ ಒಂದು ಕಾಂತಾರದ ಹಾಡಿನೊಂದಿಗೆ ಮಕ್ಕಳೆಲ್ಲ ಅಪಹಾಸ್ಯ ರೀತಿಯಲ್ಲಿ ನೃತ್ಯ ಮಾಡುವುದು, ಪಲ್ಟಿ ಹೊಡೆಯುವಂತ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ತಿತ್ತು ನಮ್ಗೆ.
ಹ್ಞೂ
ಆ ಇದನ್ನು ನಾನು ಮೊದಲದಾಗಿ ನಾನು ಅವರಿಗೆ ಅವರ ಹೆತ್ತವರಲ್ಲಿ ಅವರ ಅಕೌಂಟ್ ಅಲ್ಲಿ ನಂಬರ್ ಕೇಳಿಕೊಂಡು ಅವರ ಹೆತ್ತವರನ್ನು ಮಾತಾಡಿಕೊಂಡು ಕ್ಷಮೆ ಕೇಳಿಸ್ಕೊಳ್ಳುವುದು ಅಂತದ್ದು ಮಾಡ್ತಿತ್ತು. ಆದ್ರೆ ನಂಗೆ ಮತ್ತೆ ಗೊತ್ತಾಯ್ತು, ಇದು ಬಹಳ ಕಡೆಯಿಂದ ಬಹಳ ಕಾಲೇಜುಗಳಲ್ಲಿ ಆಗ್ತಿತ್ತು ಕಂಟಿನ್ಯೂಸ್ಲಿ.
ಹ್ಞೂ
ಇದು ಹೇಗೆ ಬರ್ತಾ ಇರ್ತದೆ ಅನ್ನೋ ಮಾಹಿತಿ ಇರ್ಲಿಲ್ಲ. ಮತ್ತೆ ನಮಗೆ ಅವರ ಹೆತ್ತವರಲ್ಲಿ ಕೇಳುವಾಗ ಇದು ಶಾಲಾ ಕಾಲೇಜುಗಳಲ್ಲಿ ಸರ್ಕ್ಯುಲರ್ ಅಲ್ಲೇ ಇದೆ ಅನ್ನೋ ಒಂದು ಮಾಹಿತಿ ಸಿಕ್ಕಿತು.
ಹ್ಞೂ ಹ್ಞೂ ಹ್ಞೂ
ಆಗ ಮಾನ್ಯ ಸಚಿವರಾಗಿ ಅಂದ್ರೆ ಮಾಜಿ ಸಚಿವರಾಗಿದ್ದ ಸುನಿಲ್ ಕುಮಾರ್ ಅಲ್ಲಿ ಈ ಬಗ್ಗೆ ತಿಳಿಸಿದಾಗ ಅವರು ಆ ವಿಧಾನಸೌಧದಲ್ಲಿ ಮಾತಾಡಿದರು ಈ ಬಗ್ಗೆ. ಆಗ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪರಲ್ಲಿ ಈ ವಿಷಯವನ್ನು ತಿಳಿಸಿದ್ರು.
ಹ್ಞೂ ಹ್ಞೂ
ಇದನ್ನು ಮಾಡುವಂತದಲ್ಲ, ಇದು ನಮ್ಮ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಆ ಆರಾಧನಾ ಪದ್ಧತಿ, ಇದು ಯಾವುದೇ ರೀತಿಯ ಛದ್ಮವೇಷವಲ್ಲ. ಇದನ್ನು ನಾವು ಬಹಳ ತುಳುವರು ಎಷ್ಟು ನಂಬಿಕೆಯಿಂದ ಮಾಡ್ತಾ ಇದ್ದೇವೆ ಹೇಳಿದ್ರೆ ಅದಕ್ಕೆ ತುಳುವರಲ್ಲಿ ಕೇಳಿದ್ರೆ ಗೊತ್ತಾಗ್ಬೋದು, ಅಷ್ಟು ಪಾವಿತ್ರತೆ ಇರುವಂತದ್ದು ಆರಾಧನೆ.
ಹ್ಞೂ
ಇದನ್ನು ಇವರು ವೇದಿಕೆಯಲ್ಲಿ ಮಾಡುವಂತದ್ದು ನಿಷೇಧ ಅಂತ ಹೇಳುವಾಗ ಮಧು ಬಂಗಾರಪ್ಪರು ಅದ್ರ ಬಗ್ಗೆ ಹೌದು ಅದನ್ನು ತೆಗಿಸ್ತೇವೆ ಅಂತ ಹೇಳಿದ್ರು. ಆದ್ರೆ ಇದು ಅವರ ನಿರ್ಲಕ್ಷ್ಯವೋ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯ ಗೊತ್ತಿಲ್ಲ.
ಹ್ಞೂ
ಕಳೆದ ವರ್ಷ ತೆಗೆದಂತನ್ನು ಈ ಪ್ರತಿ ಈ ವರ್ಷ ಜೋಡಿಸ್ಕೊಂಡಿದ್ದಾರೆ ಪುನಃ ಪುನರಪಿ.
ಹ್ಞೂ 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 ಹ್ಞೂ
ಇದನ್ನು ಜೋಡಿಸ್ಕೊಂಡು ಎಂತ ಮಾಡಿದ್ದಾರೆ ಹೇಳಿದ್ರೆ ಸರ್ಕ್ಯುಲರ್ ಎಲ್ಲ ಶಾಲಾ ಕಾಲೇಜಿಗೆ ಕಳಿಸಿದ್ದಾರೆ ಮಾಡುವಂತದ್ದು. ಇದು ಪುನಃ ಮಕ್ಕಳನ್ನು ಪ್ರೇರೇಪಿಸಿಕೊಂಡು, ಯಾಕೆಂದ್ರೆ ಒಂದು ದೈವಾರಾಧನೆ ವಿಚಾರವಾಗಿ ಅದು ಆ ಛದ್ಮವೇಷ ಅಲ್ಲ, ಯಾಕೆ ಹೇಳಿದ್ರೆ ಅದನ್ನು ಮಾಡುವಂತದ್ದು ಒಂದು ಶಕ್ತಿಯನ್ನು ಆವೇಶ ಮಾಡಿಕೊಂಡು ಮಾಡುವಂತದ್ದು.
ಹ್ಞೂ ಹ್ಞೂ ಹೌದು.
ಆ ಎಲ್ಲಿಯಾದ್ರೂ ಮಕ್ಕಳಲ್ಲಿ ಆವೇಶಗಳು ಬಂದು ಏನಾದ್ರೂ ಅವರ ಆ ಅಂದ್ರೆ ಅವರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆದ್ರೆ ಅದಕ್ಕೆ ಕಾರಣ ಯಾರಾಗ್ತಾರೆ?
ಹೌದು ಹೌದು.
ಮತ್ತೆ ಇದನ್ನೊಂದು ಶಿಸ್ತುಬದ್ಧವಾಗಿ, ಅಂದ್ರೆ ತುಳುವರೊಂದು ದಲಿತ ಸಮುದಾಯ ಅದನ್ನೊಂದು ಶಿಸ್ತುಬದ್ಧವಾಗಿ ಅದನ್ನೊಂದು ಸೇವೆ ರೂಪದಲ್ಲಿ ಮಾಡ್ಕೊಂಡು ಬಂದಿರುವಂತದ್ದು ದೈವಸ್ಥಾನಗಳಲ್ಲಿ, ಇದು ವೇದಿಕೆಗಳಲ್ಲಿ ಮಾಡುವಂತದ್ದಲ್ಲ.
ಹೌದು ಹೌದು
ಮತ್ತು ಇಲ್ಲಿಯ ಧರ್ಮ ಬಿಟ್ಟು, ಯಾಕಂದ್ರೆ ನಾನೊಬ್ಬ ಕ್ರಿಶ್ಚಿಯನ್ ಆಗಿ ಕೂಡ ಪ್ರತಿಯೊಂದು ಧರ್ಮದವರೊಂದು ದೈವಾರಾಧನೆಯನ್ನು ಬಹಳ ಭಕ್ತಿಪೂರ್ವಕವಾಗಿ ಆರಾಧಿಸ್ತಾರೆ. ಯಾಕಂದ್ರೆ ಅದನ್ನೊಂದು ಆ ಧರ್ಮಕ್ಕೆ ಸೀಮಿತವಾಗಿ ಅಲ್ಲ, ಇಲ್ಲಿ ಒಂದು ಅಸ್ಮಿತೆ, ಈ ನೆಲದ ಮಣ್ಣಿನ ಸಂಸ್ಕೃತಿ ಅನ್ನೋದನ್ನ ರೀತಿಯಲ್ಲಿ ತೋರಿಸ್ತಿದ್ದಾರೆ.
ಹೌದು ಹೌದು.
ಸೊ ಇದನ್ನು ನಾನು ಸರ್ಕಾರದಲ್ಲಿ ನಾನು ವಿನಂತಿಸ್ತೇನೆ. ಯಾಕಂದ್ರೆ ಇಷ್ಟೊತ್ತಿಗೆ ಬೇರೆ ಧರ್ಮದ ಇದನ್ನು ಜೋಡಿಸ್ಕೊಳ್ತಿದ್ರೆ ಇಷ್ಟೊತ್ತಿಗೆ ಠಾಣೆಗಳಲ್ಲಿ ಬೆಂಕಿ ಹಾಕುವುದು, ಕಲ್ಲು ಬಿಸಾಡುವಂಥದ್ದು ಆಗ್ತಿತ್ತು.
ಹೌದು.
ಅದೇ ಇದು ತುಳುವರ ನಂಬಿಕೆಗಳನ್ನು ಘಾಸಿ ಮಾಡ್ತಿದ್ದೀವಿ, ಪ್ರತಿ ಸಲ ಇದು ಆಗ್ತಾ ಉಂಟು.
ಹ್ಞೂ.
ಇದನ್ನು ನೀವು ಮುಂದುವರಿಸ್ಕೊಂಡು ಹೋದ್ರೆ ನಾವು ಕೂಡ ಎದ್ದೇಳುವ ದಿನಗಳು ಕಡಿಮೆ ಇಲ್ಲ. ಯಾಕಂದ್ರೆ ಇದು ನಮ್ಮ ನಂಬಿಕೆ ಮಾಡುವಂತ ಸವಾರಿ ಆಗ್ತದೆ ಇದು.
ಹೌದು ಹೌದು.
ಇದನ್ನು ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಸಚಿವರು ತಕ್ಷಣವೇ ಇದನ್ನು ಹಿಂಪಡೆದು ಅದನ್ನು ತಿದ್ದುಪಡಿ ಮಾಡಿಕೊಂಡು ಇದು ಮರು ಇನ್ನು ಬರುವ ವರ್ಷ ಪುನರಪಿ ಆಗ್ಬಾರ್ದು ಅದು. ಯಾಕಂದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸಾಲಿನಲ್ಲಿ ಜೋಡಿಸ್ಕೊಂಡದ್ದು ತೆಗೆದ ನಂತರ ಪುನಃ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಪುನಃ ಹಾಕೊಂಡಿದ್ದಾರೆ ಇದನ್ನು.
ಹೌದು. ಹ್ಞೂ. ಕರೆಕ್ಟು.
ಇದು ಅಧಿಕಾರಿಗಳ ನಿರ್ಲಕ್ಷ್ಯ ಅನ್ನೋದಕ್ಕಿಂತ ಇವರು ಇದನ್ನು ಬೇಕಂತ ಹೇಳಿ ಒಂದು ಆ ದಲಿತ ಸಮುದಾಯ ಇದೆ ಅದನ್ನು ಮಾಡುವಂಥದ್ದು, ಅಥವಾ ತುಳುವರ ನಂಬಿಕೆಗಳಿದೆ ಅದನ್ನು ಬೇಕಂತ ಹೇಳಿ ಘಾಸಿ ಮಾಡ್ಲಿಕ್ಕೆ ಇದನ್ನು ಹಾಕ್ತಿದ್ದಾರ ಗೊತ್ತಿಲ್ಲ ನಮಗೆ. ಬಟ್ ಇದನ್ನು ಖಂಡಿತವಾಗಿ ಇದನ್ನು ತೆಗಿಬೇಕು. ಯಾಕಂದ್ರೆ ಆರಾಧನೆ, ದೈವಾರಾಧನೆ, ಭೂತಾರಾಧನೆ ಅನ್ನೋದು ತುಳುವರ ಅಸ್ಮಿತೆ ಮತ್ತು ಇದು ಇಲ್ಲಿಯ ಶಕ್ತಿ. ಆ ದೇವರಿಗಿಂತ ದೈವವನ್ನು ಹೆಚ್ಚಾಗಿ ನಂಬುವಂತವ್ರು ತುಳುವರು.
ಹೌದು ಹೌದು. ಹೌದು ಹೌದು ಹೌದು.
ಹಾ ಯಾಕಂದ್ರೆ ಮಾತೃ ಸಮಾನವಾದಂಥದ್ದು. ಈಗ ನಾವು ನಮ್ಮ ಮಾತೃಭಾಷೆ ತುಳು ಎಷ್ಟು ಪವಿತ್ರವಾಗಿದೆ, ಇದು ದೈವ ಮಾತಾಡುವಂತ ಭಾಷೆ, ಇದರಲ್ಲಿ ದೊಡ್ಡ ಸಂಸ್ಕೃತಿ ಇದೆ.
ಹೌದು. ಹೌದು.
ಇದನ್ನೇ ಇವರು ಕಡೆಗಣನೆ ಮಾಡಿಕೊಂಡು ಈಗ ನಮ್ಮ ಭಾಷೆಗೆ ಸರಿಯಾದ ಮಾ ಸ್ಥಾನಮಾನ ಸಿಗ್ಲಿಲ್ಲ ಅಂತದ್ರಲ್ಲಿ ನಮ್ಮ ನಂಬಿಕೆಗಳನ್ನು ಈ ರೀತಿ ಅಪಹಾಸ್ಯ ಮಾಡುವುದು ತಪ್ಪಾಗ್ತದೆ. ಇದನ್ನು ತಕ್ಷಣವೇ ಕೈ ಬಿಡ್ಬೇಕು, ಇಲ್ಲಾಂದ್ರೆ ನಾವು ಉಗ್ರವಾಗಿ ಖಂಡಿಸ್ತೇವೆ ಇದನ್ನು.
ಹೌದು. ಹೌದು ಹೌದು. ಸರ್, ಈಗ ಏನಾದರೂ ಸರ್ಕಾರಕ್ಕೆ ಏನಾದರೂ ಮಾಹಿತಿಯನ್ನು ಕೊಟ್ಟಿದ್ದೀರಾ? ಏನಾದರೂ ಮನವಿ ಪತ್ರಗಳನ್ನು ಏನಾದರೂ ನಿಮ್ಮ ಕೊಟ್ಟಿದ್ದೀರಾ ಏನಾದರೂ?
ಹೌದು, ಈಗ ಮಾನ್ಯ ಮಂಗಳೂರಿನ ಶಾಸಕರಾದ ವೇದವ್ಯಾಸ್ ಕಾಮತ್ ಅವರು ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಇದನ್ನು ಮಾತಾಡಿದ್ದಾರೆ. ಅದನ್ನು ಕೈ ಬಿಡ್ತಾರಾ ಇಲ್ವಾ ಅನ್ನೋದು ಇನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೇಕು. ಯಾಕಂದ್ರೆ ಇದನ್ನು ಈಗಾಗಲೇ ಸರ್ಕ್ಯುಲರ್ ಎಲ್ಲಾ ಶಾಲಾ ಕಾಲೇಜಿಗೆ ಹೋದ ನಂತರ ನಮಗೆ ಸಿಕ್ಕಿರುವಂತದ್ದು.
ಹ್ಞೂ
ಅದ ನಂತರ ಇದನ್ನು ಈಗ ಮಾ ಕೆಲವು ಕಡೆ ಮಾಡಿರ್ಬಹುದು, ಕೆಲವು ಕಡೆಯಲ್ಲಿ ಇನ್ನೂ ಮಾಡ್ಲಿಕ್ಕೆ ಇರ್ಬೋದು.
ಹ್ಞೂ.
ಯಾಕಂದ್ರೆ ಅದನ್ನು ಒಂದೊಂದು ಶಾಲೆಗೆ ಆ ಪೂರಕವಾದ ದಿನಗಳಲ್ಲಿ ನಿಗದಿಪಡಿಸ್ತಾರೆ ಯಾವಾಗ ಮಾಡ್ಬೇಕನ್ನೋದು, ಕಲೋತ್ಸವ, ರಂಗೋತ್ಸವ.
ಹೌದು ಹೌದು ಹೌದು.
ಸೊ ಇದನ್ನು ಈಗಾಗಲೇ ಕೆಲವು ಕಡೆಯಲ್ಲಿ ಮಾಡಿರ್ಬಹುದು.
ಹ್ಞೂ
ಇನ್ನು ಮುಂದಿನ ದಿನಗಳಲ್ಲಿ ಅದು ಬೇರೆ ರೀತಿಯಲ್ಲಿ ಸಾಮಾಜಿಕ ಜಾಲದಲ್ಲಿ ನಮಗೆ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಆ ಇದನ್ನು ಈಗಲೇ ಇದನ್ನು ನಿಲ್ಲಿಸದಿದ್ರೆ ನಮಗೆ ಬಹಳ ಕಷ್ಟ ಆಗ್ತದೆ. ಯಾಕಂದ್ರೆ ಇದೊಂದು ದೊಡ್ಡ ನಂಬಿಕೆ ಇದು, ಮತ್ತೆ ಅದಕ್ಕೆ ಅಷ್ಟೇ ಪಾವಿತ್ರತೆ ಇದೆ. ಅದು ಅದೇ ಸ್ಥಳದಲ್ಲಿ ಮಾಡುವಂಥದ್ದು, ದೈವಸ್ಥಾನಗಳಲ್ಲಿ ಆಗುವಂಥದ್ದು, ವೇದಿಕೆ ಕಾರ್ಯಕ್ರಮಗಳಲ್ಲಿ ಮಾಡುವಂಥದ್ದಲ್ಲ.
ಹೌದು ಹೌದು.
ಆನಂತರ ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತೆ ಇದನ್ನೊಂದು ಆ ನಮ್ಮ ತುಳುವರ ನಂಬಿಕೆಗಳಿಗೆ ಬಹಳಷ್ಟು ಘಾಸಿಗಳಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
ಹ್ಞೂ.
ಕಾಂತಾರ ಸಿನಿಮಾ ಬಂದ ನಂತರ ಅದನ್ನು ಅನುಕರಣೆ ಮಾಡಿಕೊಂಡು ಮಾಡುವಂಥದ್ದು ತುಂಬಾ ನೋಡ್ತಿದ್ದೇವೆ.
ಹೌದು
ಸೊ ನಮಗಿದು ಬಹಳಷ್ಟು ನೋವಾಗಿದೆ. ಇದನ್ನು ಇದನ್ನೀಗ ಶಾಲಾ ಕಾಲೇಜುಗಳಲ್ಲಿ ನೀವು ಆ ಸರ್ಕಾರದ ಆಯೋಜನೆಯಲ್ಲಿ ಮಾಡುವಂಥದ್ದು ಬಹಳ ತಪ್ಪಾಗ್ತದೆ.
ಹೌದು ಹೌದು.
ನಮಗೆ ಪ್ರಶ್ನೆ ಮಾಡ್ಲಿಕ್ಕೂ ಕಷ್ಟ ಆಗ್ತದೆ ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ನಾವು ಮಕ್ಕಳಿಗೆ ಹೇಗೆ ಪ್ರಶ್ನೆ ಮಾಡುವುದು, ಇದನ್ನು ಮಾಡಬೇಡಿ ಹೇಳಿ, ಸರ್ಕಾರವೇ ಇದನ್ನು ಪ್ರಾಯೋಜಿತವಾಗಿ ಮಾಡಿರುವಾಗ ಅದ ಹಾಗೆ ಇದನ್ನು ನಿಲ್ಲಿಸಬೇಕು.
ಕರೆಕ್ಟ್. ಹೌದು
ಈಗಾಗಲೇ ನಾನು ಇವರ ಹತ್ರ ಮಾತಾಡಿದ್ದೇನೆ, ಶಾಸಕರಲ್ಲಿ ಮಾತಾಡಿದ್ದೇವೆ ಮತ್ತು ಇವರಲ್ಲಿ ಸಚಿವರಿಗೆ ನಾವು ಮನವಿ ಮಾಡಿದ್ದೇವೆ.
ಹ್ಮ್ ಹ್ಮ್
ಟ್ವಿಟರ್ ಅಲ್ಲಿ ಕೂಡ ನಾವು ಈಗಾಗಲೇ ಅವರನ್ನು ರಿಕ್ವೆಸ್ಟ್ ಕೂಡ ಮಾಡಿದ್ದೇವೆ. ಕಾದು ನೋಡ್ತೇವೆ, ಒಂದೆರಡು ದಿವಸದಲ್ಲಿ ಅವರು ಸರಿಯಾಗಿ ಮಾಹಿತಿ ಕೊಡದಿದ್ರೆ ಇದನ್ನು ಉಗ್ರವಾಗಿ ನಾವು ಖಂಡಿಸ್ತೇವೆ ಮುಂದಿನ ದಿನಗಳಲ್ಲಿ.
ಹ್ಮ್ ಓಕೆ ಓಕೆ ಖಂಡಿತ ಸರ್. ಓಕೆ, ಧನ್ಯವಾದಗಳು ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡೋದಕ್ಕೆ ರೋಷನ್ ತುಳುನಾಡ್ ಅವರೇ.
ಎಸ್ ಎಸ್.
ಎಸ್, ನಮ್ಮ ಜೊತೆಗೆ ತುಳುನಾಡಿನ ಅಸ್ಮಿತೆಗೆ ಸಂಬಂಧಪಟ್ಟಂತೆ ಹೋರಾಟ ಮಾಡುವಂತಹ ರೋಷನ್ ತುಳುನಾಡ್ ಅವರು ನಮ್ಮ ಜೊತೆಗೆ ಮಾತನಾಡಿದರು. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸರ್ಕಾರದ ಮಟ್ಟದಲ್ಲಿ ಮನವಿಯನ್ನು ಸಲ್ಲಿಕೆ ಮಾಡಲಾಗಿದೆ, ಎಲ್ಲಾದರೂ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಕ್ರಮಗಳು ಕೈಗೊಂಡಿಲ್ಲ ಅಂತ ಹೇಳಿದ್ರೆ, ಅಥವಾ ಈ ಆದೇಶ ಪ್ರತಿ ಏನಿದೆ ಅದನ್ನು ವಾಪಸ್ ಪಡೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ, ಇದಕ್ಕೇನು ತಿದ್ದುಪಡಿ ಮಾಡಬೇಕು ಅದು ಮಾಡಿಲ್ಲ ಅಂತ ಇದ್ದರೆ ಖಂಡಿತವಾಗ್ಲೂ ನಾವು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ಇದು ತುಳುನಾಡಿನ ಅಸ್ಮಿತೆಯ ಪ್ರಶ್ನೆ, ತುಳುನಾಡಿನ ದೈವಾರಾಧನೆಯ ಅಸ್ಮಿತೆಯ ಪ್ರಶ್ನೆ, ತುಳುನಾಡಿನ ನಂಬಿಕೆಯ ಪ್ರಶ್ನೆ, ತುಳುನಾಡಿನ ಜನರ ಶಕ್ತಿಯ ಪ್ರಶ್ನೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಖಂಡಿತವಾಗ್ಲೂ ಹೌದು. ಯಾಕೆ ಅಂತ ಹೇಳಿದ್ರೆ, ದೈವವನ್ನು ಅತ್ಯಂತ ಭಕ್ತಿಯಿಂದ, ಪ್ರೀತಿಯಿಂದ, ನಂಬಿಕೆಯಿಂದ ನಾವಿಲ್ಲಿ ಆರಾಧನೆ ಮಾಡ್ತೀವಿ. ಅಂತಹ ದೈವಗಳನ್ನು ವೇದಿಕೆಯ ಮೇಲೆ ನೋಡಲಿಕ್ಕೆ ಖಂಡಿತವಾಗ್ಲೂ ತುಳುವವರು ಅಥವಾ ಈ ತುಳುನಾಡಿನ ಜನರು ಬಯಸೋದಿಲ್ಲ. ಬರೀ ತುಳುನಾಡಿನಲ್ಲಲ್ಲ, ಈಗ ಬೇರೆ ಬೇರೆ ಕಡೆಗಳಲ್ಲಿ ದೈವಗಳನ್ನು ನಂಬಿಕೆ ನಂಬುವಂತಹ ಪ್ರಸಂಗಗಳು ನಡೀತಾ ಇದೆ. ದೈವಗಳನ್ನು ಭಕ್ತಿಯಿಂದ ಆರಾಧನೆ ಮಾಡುವಂಥ ಕೆಲಸಗಳಾಗ್ತಾ ಇದೆ. ನಾನು ನಾವು ಗಮನಿಸ್ಬೋದು ಇಲ್ಲಿಗೇನೆ ಬೇರೆ ಬೇರೆ ಕಡೆಗಳಿಗೆ ಕುತ್ತಾರಿನ ಕೊರಗಜ್ಜನ ಕ್ಷೇತ್ರ ಏನಿದೆ, ಆದಿ ಕ್ಷೇತ್ರ ಏನಿದೆ, ಆ ಸ್ಥಳಕ್ಕೆ ಬೇರೆ ಬೇರೆ ಕಡೆಗಳಿಂದ, ಬೆಂಗಳೂರಿಂದ ಆಗಿರ್ಬೋದು, ಉತ್ತರ ಕರ್ನಾಟಕದಿಂದ ಆಗಿರ್ಬೋದು, ಈ ನಮ್ಮ ದಕ್ಷಿಣ ಕರ್ನಾಟಕದಿಂದ ಆಗಿರ್ಬೋದು, ಬೇರೆ ಬೇರೆ ಕಡೆಗಳಿಂದ ಇಲ್ಲಿಗೆ ಜನರು ಬಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ಅಲ್ಲಿಗೆ ಅಜ್ಜನಿಗೆ ಏನು ಸೇವೆಯನ್ನು ಕೊಡಬೇಕು ಕೊಡ್ತಾ ಇದ್ದಾರೆ. ಬರೀ ಇದು ಮಾತ್ರ ಅಲ್ಲ, ಬೇರೆ ಮುಳ್ಳುಗುಡ್ಡೆ ಆಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳೇನಿದೆ ಅತ್ಯಂತ ಭಕ್ತಿಯಿಂದ ಪ್ರಾರ್ಥಿಸೋರು ತುಳುವರ ಜೊತೆಗೆ ಬೇರೆಯವರು ಕೂಡ ಇದ್ದಾರೆ. ತುಳು ಭಾಷೆ ಬರದವರು ಅಥವಾ ಕನ್ನಡ ಮಾತಾಡೋರಾಗಿರ್ಬೋದು, ಬೇರೆ ಭಾಷೆ ಮಾತಾಡೋರಾಗಿರ್ಬೋದು, ಅವರು ಕೂಡ ಅತ್ಯಂತ ಭಕ್ತಿಯಿಂದ ನಂಬ್ತಾ ಇದ್ದಾರೆ. ದೈವಗಳ ಶಕ್ತಿ ಹಾಗೆ, ದೈವಗಳನ್ನು ನಂಬಿದ್ರೆ ಆ ದೈವಗಳು ಖಂಡಿತವಾಗ್ಲೂ ಆ ಶ ಅವರ ನಂಬಿಕೆ ಏನಿದೆ ಅಥವಾ ಅವರ ಭಕ್ತಿ ಏನಿದೆ, ಅವರ ಬೇಡಿಕೆ ಏನಿದೆ ಅವುಗಳನ್ನು ಈಡೇರಿಸುತ್ತೆ. ಅವರ ಕಷ್ಟಗಳೇನಿದೆ ಅದಕ್ಕೆ ಖಂಡಿತವಾಗ್ಲೂ ದೈವಗಳು ನಿಲ್ಲುತ್ತೆ ಅನ್ನುವಂಥ ನಂಬಿಕೆಯಿಂದಲೇ ಇಷ್ಟು ಭಕ್ತಿ, ದೈವಗಳ ಮೇಲೆ ಇಷ್ಟು ಪ್ರೀತಿ, ಇಷ್ಟು ದೈವಗಳ ಮೇಲೆ ಇಷ್ಟು ಭಯ, ಇಷ್ಟೆಲ್ಲ ಇರುವಂಥ ಸಂದರ್ಭದಲ್ಲಿ ದೈವಗಳನ್ನು ವೇದಿಕೆ ಮೇಲೆ ತೋರಿಸೋದು ಅದಷ್ಟು ಸರಿಯಲ್ಲ ಅನ್ನುವಂಥದ್ದು ಕೂಡ ತುಳುನಾಡಿನ ಜನರ ಒಂದು ಆಗ್ರಹ ಆಗಿದೆ. ಈಗ ಈಗಲೇ ರೋಷನ್ ತುಳುನಾಡು ಅವರು ಹೇಳ್ತಾ ಇದ್ದಾರೆ, ಎಲ್ಲಾದರೂ ಇದಕ್ಕೆ ಸರಿಯಾದ ಕ್ರಮಗಳನ್ನು ಕೈಗೊಂಡಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಮತ್ತೊಂದು ಕಡೆ ಕತ್ತಲ್ ಸರ್ ಅವರು ಮಾತಾಡುವ ಸಂದರ್ಭದಲ್ಲಿ ಯು ಟಿ ಖಾದರ್ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಯು ಟಿ ಖಾದರ್ ಅವರು ಕೂಡಲೇ ಮನವಿ ಪತ್ರವನ್ನು ಕೊಡಲಿಕ್ಕೆ ಹೇಳಿದ್ದಾರೆ. ಆ ಪತ್ರದ ಮೂಲಕ ಏನು ಸಮಸ್ಯೆ ಆಗಿದೆ ಆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸರ್ಕಾರದಿಂದ ಆಗಿರುವಂಥದ್ದು ಸಂಸ್ಕೃತಿ ಇಲಾಖೆ ಏನಿದೆ, ಇಲಾಖೆಯಿಂದ ಆಗಿರುವಂಥ ಎಡವಟ್ಟೇನಿದೆ, ಆ ಎಡವಟ್ಟಿಗೆ ಆದಷ್ಟು ಬೇಗ ಒಂದು ಮುಕ್ತಿ ಸಿಗಬೇಕು. ಮತ್ತೆ ಇಂತಹ ಎಡವಟ್ಟುಗಳಾಗಬಾರ್ದು, ಇಂತಹ ಚರ್ಚೆಗೆ ಆಸ್ಪದವೇ ಕೊಡಬಾರ್ದು. ದೈವಗಳನ್ನು ಭೂತಾರಾಧನೆಯನ್ನು ಮಾಡಿ ಅನ್ನುವಂತಹ ಒಂದು ಪದ ಬಳಕೆ ಏನಿದೆ ಅದು ಕೂಡ ಯಾವುದೇ ಪತ್ರಗಳಲ್ಲಿ ಇರಬಾರ್ದು, ಆದೇಶ ಪ್ರತಿಗಳಲ್ಲಿ ಇರಬಾರ್ದು. ಇಲಾಖೆ ಆಯಾಯ ಇಲಾಖೆಗಳು ಎಚ್ಚೆತ್ತು ಮಾಡುವಂಥ ಸಂದರ್ಭದಲ್ಲಿ ಆ ಆದೇಶ ಪ್ರತಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲವೂ ಸರಿಯಾಗುತ್ತೆ. ಎಡವಟ್ಟುಗಳನ್ನು ಮಾಡಬಾರ್ದು ಅನ್ನುವಂಥದ್ದು you plus T ವಿಯ ಕಳಕಳಿ. ಇಡೀ ತುಳುನಾಡಿನ ಜನರ ಪರವಾಗಿ you plus T V ಕಳಕಳಿಯನ್ನು ವ್ಯಕ್ತಪಡಿಸ್ತಾ ಇದೆ.